ವಿದ್ಯಾರ್ಥಿಗಳೇ, 2025-26ನೇ ಸಾಲಿನಲ್ಲಿ ನಡೆದಂತಹ ಮಧ್ಯವಾರ್ಷಿಕ ಪರೀಕ್ಷೆಯ ವಿಜ್ಞಾನ ಪ್ರಶ್ನೆ ಪತ್ರಿಕೆಯ ಭಾಗ ಎ ಭೌತ ವಿಜ್ಞಾನದ ಪ್ರಶ್ನೆಗಳನ್ನು ವಿಶ್ಲೇಷಣೆ ಮಾಡ್ತಾ ಹೋಗೋಣ ನಾವು. ಮೊದಲನೇ ಪ್ರಶ್ನೆ ಹೀಗಿತ್ತು: ವಿದ್ಯುತ್ ಪ್ರವಾಹವಿರುವ ಸೊಲೆನಾಯ್ಡ್ನ ಒಳಗೆ ಕಾಂತೀಯ ಬಲರೇಖೆಗಳು ಸಮಾಂತರ ಸರಳರೇಖೆಗಳಾಗಿರುತ್ತವೆ. ಆದ್ದರಿಂದ ಸೊಲೆನಾಯ್ಡ್ನ ಒಳಗಿನ ಕಾಂತಕ್ಷೇತ್ರವು ಏನಾಗಿರುತ್ತದೆ ಅಂತ ಕೊಟ್ಟಿದ್ದರು. ಈ ಆಪ್ಷನ್ಸ್ನ ನಾವು ನೋಡೋಕ್ಕಿಂತ ಮುಂಚೆ ಸೊಲೆನಾಯ್ಡ್ ಹೇಗಿರ್ತದೆ? ಸೊಲೆನಾಯ್ಡ್ ನಮಗೆಲ್ಲ ಗೊತ್ತಿದೆ. ಸೊಲೆನಾಯ್ಡ್ ಅಂದ ತಕ್ಷಣಕ್ಕೆ ಅದು ಸುರುಳಿ ಅಂತ ಗೊತ್ತು ನಮಗೆ. ಸುರುಳಿಯಾಗಿ ಸಿಲಿಂಡರ್ ಆಕಾರ ಸುತ್ತಿರುವಂಥ ಸುರುಳಿ. ಇದಕ್ಕೆ ನಾವು ವಿದ್ಯುತ್ ಪ್ರವಾಹವನ್ನು ಹರಿಸ್ತೀವಿ. ಹರಿಸಿದಾಗ ಇದರ ಮೂಲಕ ವಿದ್ಯುತ್ ಹರಿದು ಕಾಂತಕ್ಷೇತ್ರ ಉಂಟು. ಆ ಕಾಂತಕ್ಷೇತ್ರದಲ್ಲಿ ಉತ್ಪತ್ತಿಯಾದ ಕಾಂತೀಯ ಬಲರೇಖೆಗಳು ಯಾವಾಗಲೂ ಕೂಡ ದಂಡಕಾಂತದ ಹಾಗಿರ್ತವೆ. ದಂಡಕಾಂತದ ಒಳಗಡೆ ಕಾಂತೀಯ ಬಲರೇಖೆಗಳು ಒಂದೇ ಸಮನಾಗಿರುತ್ತವೆ ಅಂತ ನಾವು ಉತ್ತರವನ್ನು ಹೇಳಬಹುದು. ಒಂದೇ ಸಮನಾಗಿರುತ್ತವೆ. ಎರಡನೇ ಪ್ರಶ್ನೆ ಹೀಗಿದೆ ನೋಡೋಣ. ಒಂದು ವಾಹಕದ ಮೂಲಕ 2 ಸೆಕೆಂಡುಗಳ ಕಾಲ ಹರಿಯುವ ವಿದ್ಯುತ್ ಪ್ರವಾಹವು ಜೆ ಜೌಲ್ನಷ್ಟು ಉಷ್ಣವನ್ನು ಉತ್ಪಾದಿಸುತ್ತದೆ. ಅದೇ ವಾಹಕದ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹವು ದ್ವಿಗುಣಗೊಂಡರೆ ಅರ್ಧ ಸೆಕೆಂಡ್ನಲ್ಲಿ ಉತ್ಪತ್ತಿಯಾಗುವ ಉಷ್ಣದ ಪ್ರಮಾಣ ಎಷ್ಟು ಅಂತ ಪ್ರಶ್ನೆ ಇದೆ. ಇಲ್ಲಿ ನಮಗೆ ಈ ಭಾಗವನ್ನು ನೋಡಿದಾಗ ನಮಗೆ ಗೊತ್ತಾಗುತ್ತೆ, ಇದು ಜೌಲ್ನ ಉಷ್ಣೋತ್ಪಾದನಾ ನಿಯಮವನ್ನು ಅವಲಂಬಿಸಿದೆ ಪ್ರಶ್ನೆ ಅಂತ. ಜೌಲ್ನ ಉಷ್ಣೋತ್ಪಾದನಾ ನಿಯಮದ ಪ್ರಕಾರ H is equal to I square R T. ಇದು ಸೂತ್ರ ಗೊತ್ತಿದೆ ನಮಗೆ. ಐ ಅಂದರೆ ವಿದ್ಯುತ್ ಪ್ರವಾಹ, ಆರ್ ಅಂದರೆ ರೋಧ, ಟಿ ಅಂದರೆ ಟೈಮ್. ರೋಧ ರೆಸಿಸ್ಟೆನ್ಸ್ ಅಂತ ಹೇಳ್ತೀವಿ. ಇಲ್ಲಿ ನಮಗೆ ಕೊಟ್ಟಿರುವಂಥ ಮಾಹಿತಿ ಏನಿದೆ, H is equal to J joule ಅಂತ ಕೊಟ್ಟಿದ್ದಾರೆ. ಐನ ನಾವು ಹಾಗೆ ಐ ಅಂತ ಇಟ್ಕೊಳ್ಳೋಣ, I ampere ಅಂತ ಇಟ್ಕೊಳ್ಳೋಣ. R is equal to R ohm ಅಂತ ಇಟ್ಕೊಳ್ಳೋಣ. ಟಿ is equal to ನಮ್ಮ ದತ್ತದ ಪ್ರಕಾರ 2 ಸೆಕೆಂಡ್ ಕಾಲ ಕೊಟ್ಟಿದ್ದಾರೆ. ಹಾಗಾಗಿ ನಾನಿಲ್ಲಿ ಇದಕ್ಕೆ H is equal to J, I ಬದಲಿಗೆ ಐ ಅಂದರೆ ಐ ಹಾಗೆ ಇಟ್ಕೋತೀವಿ, I square, R ಅಂದರೆ ಆರ್, ಹಾಗಾಗಿ ಆರ್ ಓಮ್, ಟಿ ಅಂದರೆ 2 ಸೆಕೆಂಡ್ ಹೀಗೆ ಇಟ್ಕೊಳ್ಳೋಣ. So J is equal to 2 I square R. ಇದನ್ನು ಸಮೀಕರಣ 1 ಅಂತ ಇಟ್ಕೊಳ್ಳೋಣ.
ಇನ್ನು ಎರಡನೇ ಭಾಗಕ್ಕೆ ಹೋದಾಗ ನಾವು ಏನು ಮಾಡಿದ್ದಾರೆ? ಹೆಚ್ಚಿನ ಕಂಡುಹಿಡಿಬೇಕು ಅಂತ ಕೊಟ್ಟಿದ್ದಾರೆ ಅವರು. H is equal to dash joule ಕಂಡುಹಿಡಿಬೇಕು ನಾವು. ಇನ್ನು ಐ ಅಂದರೆ ವಿದ್ಯುತ್ ಪ್ರವಾಹವನ್ನು ದ್ವಿಗುಣಗೊಳಿಸಿದರೆ ವಿದ್ಯುತ್ ಪ್ರವಾಹ I is equal to, ಮೊದಲು I ampere ಇತ್ತು, ಈಗ ಅದನ್ನು ಡಬಲ್ ಮಾಡಿದರೆ 2 I ಆಗ್ತದೆ. ಮತ್ತೇನು ಮಾಡಬೇಕು? ಆರ್ ಅಷ್ಟೇ ಇರಲಿ, ಆರ್ ಓಮ್, ಟಿ ಅವನೇ ಕೊಟ್ಟಿದ್ದಾನೆ ಅರ್ಧ ಸೆಕೆಂಡ್. ಈಗ ಮತ್ತೆ ನಾವು H is equal to I square R T, ಜೌಲ್ನ ಉಷ್ಣೋತ್ಪಾದನಾ ನಿಯಮ ಏನಿದೆಯೋ ಅದರ ಸೂತ್ರಕ್ಕೆ ಹೋದಾಗ H is equal to I, I ಅಂದರೆ ಏನು ಕೊಟ್ಟಿದ್ದಾರೆ? I square ಸೂತ್ರ ಹಾಕ್ಕೊಂಬಿಡೋಣ ನಾವು. I square into R into T. H is equal to, ಇಲ್ಲಿ I square ಅಂದರೆ 2 I power 2, R T ಅಂದರೆ 1/2 ಅಥವಾ ಅರ್ಧ second. H is equal to ಎರಡೆರಡಲಿ ನಾಲ್ಕು I square R divided by ಎರಡು, ಅರ್ಧ ಇರೋ ಕಾರಣಕ್ಕೆ. So H is equal to ಎರಡರಿಂದ ನಾಲ್ಕನ್ನು ಭಾಗಿಸಿದ್ರೆ ಎರಡು ಸಿಗುತ್ತೆ ನಮಗೆ, ಎರಡು I square R. ಇದನ್ನು ನಾನು ಸಮೀಕರಣ 2 ಅಂತ ಕರಿತೀನಿ. ಎರಡೂ ಸಮೀಕರಣ 1 ಮತ್ತು 2, ಎರಡೂ ಸಮೀಕರಣ ಗಮನಿಸೋಣ ನಾವು. ಸಮೀಕರಣ 1 ಮತ್ತು 2ನ್ನು ಗಮನಿಸಿದಾಗ H is equal to J. ಹಾಗಾಗಿ ನಮ್ಮ ಈ ಪ್ರಶ್ನೆಗೆ ಉತ್ತರ ಜೆ.